ಸತ್ಯ ಮತ್ತು ಮಿಥ್ಯ.
ನಿತ್ಯ. ಹಾ ಹಾ
ನಿತ್ಯ ಅಲ್ಲ, ಮಿಥ್ಯ.
ಹಾ, ಮಿಥ್ಯ. ಹಂಗ ಹೇಳ್ತ ಬರಂಗಣಿ.
ನಿಮ್ ಬಾಯಾಗ ಸಿಕ್ಕ ಏನೇನಾಗ್ತೈತಿ ಗೊತ್ತಿಲ್ಲ, ಬಾಯಾಗ ಸಿಗನ ಹೆಂಗಾಗ್ತೈತಿ ನೋಡು.
ಹೌದು. ಹಾ ಹಾ,
ನಮ್ ಚೇರ್ಮನ್ ಪರಿಸ್ಥಿತಿ ಆಗೈತಿ ನೋಡಿ ಈಗ.
ಹೌದು, ಅವನ್ ದೋಸ್ತ ಆದಲ್ರಿ ಅವನು.
ಏನ್ ಚಿಂತೆ ಮಾಡ್ಬೇಡ ನೀ, ಹೊತ್ತೇರ್ ಹೊಡೆದ ಪ್ರಚಾರ ಮಾಡ್ತಾನ ನಮ್ಮ ಸಂತೋಷನ.
ಹೌದು
ಈ ಕಡೆ ಮಲ್ಲಯ್ಯ, ಈ ಕಡೆ ಮೈಲಾರಲಿಂಗ.
ಹೌದು.
ಅದಕ್ಕ ಸತ್ಯ ಮತ್ತು ಮಿಥ್ಯ ಅನ್ನತಕ್ಕಂಥ ಎರಡು ವಿಷಯಗಳಲ್ಲಿ
ಹಾ ಹಾ, ಹೌದು.
ನಮ್ಮ ಸಂಗೊಳ್ಳಿ ಮುತ್ಯವರು ಇವತ್ತಿನ ದಿವಸ
ಹಾ ಹಾ, ಯಾವ್ದು ಹೇಳ್ಯಾರ್ರಿಪ್ಪ?
ಸತ್ಯದ ಪಾದವನ್ನ ಹಿಡ್ಕೊಂಡು
ಹಿಡ್ಕೊಂಡು
ಒಂದು ಮಾತನ್ನ ಹೇಳಿದ್ರು ಅವರು.
ಹಾ ಹಾ, ಏನ್ ಹೇಳ್ತಾರಿಪ್ಪ ಗುರುಜಿಯವ್ರ?
ಜಗತ್ತ ಮಿಥ್ಯದ,
ಹೌದು,
ಬ್ರಹ್ಮ ಸತ್ಯದ.
ಸತ್ಯದ
ಬ್ರಹ್ಮ ಅನ್ನುವಂತ ಇದು
ಸತ್ಯದ.
ಸತ್ಯದ. ಈ ಜಗತ್ತ ಅಂತಂದ್ರ ಕಣ್ಣಿಗೆ ಕಾಣುವಂತದೆಲ್ಲ ಮಿಥ್ಯದ
ಹೌದು ಹೌದು ಹೌದು.
ಅನ್ನುವಂತ ಮಾತನ್ನ ಹೇಳಿ,
ಏ
ಬ್ರಹ್ಮ ಅಂತಂದ್ರೆ ಏನು ಒಂದು ಉದಾಹರಣೆ ಹೇಳಿದ್ರ ಅವರು.
ಹೌದು
ಅಹಂ ಬ್ರಹ್ಮಾಸ್ಮಿ,
ಹೌದು.
ಅಹಂ ಬ್ರಹ್ಮಾಸ್ಮಿ ಅನ್ನುವಂತ ಶಬ್ದ ಉಚ್ಚಾರವನ್ನ ಹೇಳಿ, ಅದೇ ಟೈಮದೊಳಗ
ಏ ಹಾ ಹಾ
ಇಲ್ಲಿ ತಾಯಿ ಮುಂದ ಏಳು ಮಕ್ಕಳ ತಾಯಿ ಬಂದಾಗ ಹೇಳಿದ್ರು ಅವರು, ಸತ್ಯ ಅನ್ನುವಂತದಕ್ಕ ಇದು ಪ್ರಚಾರ ಆಗುದಿಲ್ಲ, ಮಿಥ್ಯ ಅನ್ನುವಂತದಕ್ಕೆ ಮಾತ್ರ ಇದು ಪ್ರಚಾರ ಆಗ್ತದ ಅಂತ ಹೇಳಿದ್ರು ಅವರು.
ಹಾ ಹಾ, ಪ್ರಚಾರ ಆಗ್ತದ. ಹೌದು.
ಇವತ್ತ ಅಹಂ ಬ್ರಹ್ಮಾಸ್ಮಿ ಮತ್ತು ಬ್ರಹ್ಮ ಸತ್ಯ ಅನ್ನುವಂತಾದ
ಹಾ ಹಾ ಹಾ,
ನಾಲ್ಕು ಪ್ರಕಾರದ
ಹೌದು.
ಗುರುಗಳದಾರತ್ತ ಅವ್ರು ಹೇಳಿದ್ರು,
ನಾಲ್ಕು ಪ್ರಕಾರದ ಗುರುಗಳದಾರ ಅಂತ ಹೇಳ್ರಿಪ್ಪ.
ಆಧಾರ ಅಂತ ಹೇಳಿದ್ರು.
ಹೌದು.
ಇಲ್ಲಿ ಅಗರಕೇಡ ಮತ್ತು ಬೇಲೂರು ಗ್ರಾಮದ ಗುರು ಹಿರಿಯರಲ್ಲಿ ಒಂದು ವಿನಂತಿ.
ಹಾ ಹಾ, ಏನ್ರಿಪ್ಪ ಅದು?
ಅಹಂ ಬ್ರಹ್ಮಾಸ್ಮಿ ಆಗಲಿ, ಬ್ರಹ್ಮ ಆಗಲಿ, ಇವತ್ತ ಬ್ರಹ್ಮ ಜ್ಞಾನಿನೇ ಆಗಲಿ, ಕಣ್ಣಿಗೆ ಕಾಣುವಂತ ವಸ್ತು ಈ ಶರೀರ ದಿಟ್ಟ ಐತೋ ಏನ್ ಇದಕ್ಕೆ ಹೋಲನೆ ಆಗೈತೋ, ಇದಕ್ಕೆ ಜೋಡಣೆ ಆಗೈತೋ?
ಹಾ, ಆಗಲಿ. ಹೌದು. ಹಾ, ಇದು ಬೇಕಾಗಿತ್ತು ಮೊದಲು ಜೈಮವ.
ಕಣ್ಣಿಗೆ ಕಾಣುವಂತದ್ದು ಇದು ಮಿಥ್ಯ ಐತಿ ಅಂತ ಮಹಾರಾಜರು ಹೇಳ್ಯಾರ. ಸಣ್ಣ ಇಡತ್ ನೋಡಪ್ಪ, ಸಣ್ಣ ಇಡೋಣ ಒಂದು ಕಮ್ಮಿ ಇಡ್ಬೇಕನ, ಅದೊಂದು ಕಮ್ಮಿ ಇಡಪ್ಪಿ.
ಹೌದು. ಹಾ ಹಾ
ಉದಾಹರಣೆ ಕೊಟ್ರು ಮಹಾರಾಜರು. ಏ ನಂದು ಕಮ್ಮತ್ತಪ್ಪ. ಹಲೋ ಹಲೋ ಹಲೋ, ಹಾಗಿದು ಬರೋಬ್ಬರಿ ಐತಿ ನಮ್ದು.
ಹಾ ಹಾ,
ಅದು ಇನ್ನೊಂದು ಯಾವ್ದು ನೋಡ್ರಿ.
ಹಲೋ ಹಲೋ,
ಏ ನೋಡ್ತಮ್ಮ,
ನಡಿ ನೋಡ್ರಿ, ಅದ ಇಡ್ರಿ ನಡ್ರಿ.
ಹಾ ಇರ್ಲಿ.
ಕನ್ನಡಿ ಮುಂದೆ ಒಬ್ಬ ವ್ಯಕ್ತಿ ಹೋಗಿ ನಿಂತಾಗ ಕನ್ನಡಿ ಒಳಗೂ ಅದೇ ವ್ಯಕ್ತಿ ಅದಾನ, ಎದುರಿಗೆ ನಿಂತವನು ಅವನೇ ಅದಾನ.
ಹಾ ಹೌದು. ಅಯ್ಯ ಅವನೇ ಅದಾನಲ್ರಿಪ್ಪ.
ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನುವಂತದ್ದು ಉದಾಹರಣೆ ಹೇಳಿದ್ರು ಅವರು.
ಹಾ ಹಾ ಹೇಳ್ಯಾರ್ರಿಪ್ಪ.
ಹೌದಾ? ಏಪಿ ಬಿಡ್ರಿ. ಇವತ್ತಿನ ದಿವಸ ಕಣ್ಣಿಗೆ ಕಾಣುವಂತ ವ್ಯಕ್ತಿ ಇದು ಮಿಥ್ಯದ, ಕಣ್ಣಿಗೆ ಕಾಣುವಂತದೆಲ್ಲ ಮಿಥ್ಯದ ಅನ್ನುವಂತ ಮಾತನ್ನ ಹೇಳಿದ್ರು ಮಹಾರಾಜರ ಜೋಡಿ.
ಹೌದು ಹೇಳ್ತಾರ್ರಿಪ್ಪ,
ಕೆಲವೊಂದು ವಾದಗಳು ಇವತ್ತಿನ ದಿವಸ ನಾವು ಮಾಡ್ಬೇಕಾಗ್ಯದ.
ನಡೀತಾವ್ರಿಪ್ಪ. ಹಾ ಹಾ ಏನ್ರಿಪ್ಪ ಅದು?
ಎಷ್ಟೋ ಯುಗಗಳ ಗತಿಸಿ ಹೋಗ್ಯಾವ,
ಎಷ್ಟೋ ಯುಗಗಳ.
ಗತಿಸಿ ಹೋಗ್ಯಾವ, ಅವೆಲ್ಲ ಬೇಡ.
ಹೌದು. ಹಾ
ಕೃತಾಯುಗ, ತ್ರೇತಾಯುಗ, ದ್ವಾಪರ ಯುಗ ಸದ್ಯ ನಡೆದಿರ್ತಕ್ಕಂಥದ್ದು ಕಲಿಯುಗ.
ಕಲಿಯುಗ. ಹೌದು.
ಪರಮಾತ್ಮ 10 ಅವತಾರ ತಾಳ್ಬೇಕಾಗ್ಯದ, 9 ಅವತಾರ ಮುಗದಾವ, ಇನ್ನು 10ನೇ ಅವತಾರ ಮುಂದೆ ಬರೋದೈತಿ.
ಏ ತಾಳವದನ್ರಿಪ್ಪ.
ಜಗತ್ತನ್ನ ಆಳುವಂತ ಭಗವಂತ
ಹಾ ಹೌದು.
ಅವ ಸತ್ಯ ಅಂತಿರೋ ಏನು ಮಿಥ್ಯ ಅಂತಿರೋ?
ಹೆಂಗೋ ಅರ್ಜುನ.
9 ಅವತಾರ ತಾಳ್ಬೇಕಾದ್ರೆ ತಾಯಿ ತಂದೆ ಸತ್ತು ಹುಟ್ಟಿ ಹುಟ್ಟಿ ಸತ್ತು 9 ಅವತಾರಗಳು ಮುಗ್ದಾವ.
ಹಾ ಏನ್ ಮಗದಾವಲ್ರಿಪ್ಪ?
ಇದಕ್ಕ ಮಿಥ್ಯ ಅನ್ಬೇಕಾಗ್ತದ, ಸತ್ಯ ಅನ್ನಕ್ ಬರುದಿಲ್ಲ.
ಬರುದಿಲ್ಲಲ್ರಿಪ್ಪ. ಹೌದು
ಒಂದು ಸಗುಣ ರೂಪ ಧಾರಣ ಮಾಡಿಕೊಂಡು ಜಗತ್ತ ಕಲ್ಯಾಣ ಸಲುವಾಗಿ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲನೆ ಮಾಡುವಗೋಸ್ಕರವಾಗಿ ಈ ಧರಣಿ ಮೇಲ ಅವತಾರ ತಾಳ್ಯಾನ.
ಹೌದು. ಹಾ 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 ತಾಳನಲ್ರಿಪ್ಪ.
ಕಲಿಯುಗ ಪ್ರಾರಂಭ ಆಗಿ ಎಷ್ಟೋ ವರ್ಷಗಳ ಗತಿಸಿ ಹೋದು.
ಹೋದವಲ್ರಿಪ್ಪ.
ನಮ್ಮ ತಾತ ಹುಟ್ಟಿದ ಇದೇ ಭೂಮಿ ಮೇಲ ಹುಟ್ಟಿ ಹೋದ.
ಹಾ ಏ ಹುಟ್ಟು ಹೋದ್ರಿಪ್ಪ.
ತದನಂತರದಲ್ಲಿ ನಮ್ಮ ಹುಟ್ಟಿ ಹೋದ.
ಹಾ ಏ ಹೋದಲ್ರಿಪ್ಪ.
ಈಗ ನಾವು ಬಂದು ಹುಟ್ಟಿವಿ, ನಾವು ಒಂದು ದಿನ ಹೋಗೋರಿದೀವಿ.
ಹಾ ಏ ಹೋಗವ್ರಿಪ್ಪ.
ಖರೆ ಈ ಭೂಮಿ ಆಕಾಶ ಹೋಗ್ಯದೇನು?
ಇಲ್ಲ, ಹೆಂಗ ಹೋಗ್ಬೇಕು?
ಈ ಭೂಮಿಗೆ ಅಧಿಕಾರ ಎಷ್ಟೋ ವರ್ಷ, ಎಷ್ಟೋ ಸಾವಿರಾರು ವರ್ಷಗಂಟ್ಲೆ ನಮ್ಮ ಹೆಸರುಗಳ ಬಂದವು ಹೊರತಾಗಿ ಈ ಭೂಮಿ ಹೋಗಿಲ್ಲ, ಆಕಾಶ ಹೋಗಿಲ್ಲ, ಸೂರ್ಯ ಚಂದ್ರ ಅವನು ಕೂಡ ಹೋಗಿಲ್ಲ.
ಹಾ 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 ಹೋಗಿಲ್ಲ, ಇಲ್ಲೇ ಐತ್ರಿಪ್ಪ. ಅದು ಅಲ್ಲೇ ಅದ. ಹಾ ಹಾ ಅವನು ಅದಾನ, ಹೋಗಿಲ್ರಿಪ್ಪ.
ಇದು ಎಲ್ಲ ಮಿಥ್ಯದಪ್ಪ ಅಂದ್ರೂ ಕೂಡ ಮನುಷ್ಯ ಬೆಲ್ಲವಾದಂತ ವಸ್ತುವನ್ನ ಬಿಟ್ಟ ಬೆವ್ವಾದಂತ ವಸ್ತುವನ್ನ ಬೆಲ್ಲ ಮಾಡ್ಕೊಂಡು ತಿನ್ನಕತ್ತದ.
ಹಾ ಏ ತಿನ್ನಾಕದಲ್ರಿಪ್ಪ.
ಹೌದಾ?
ಹಾ
ಈ ಭೂಮಿ ತಲೆ ಮೇಲ ಯಾವುದು ಮಾಡಬೇಡತ್ತ ಜ್ಞಾನಿಗಳು ಹೇಳುತ್ತಾ ಬಂದಾರೋ ನಾವು ಅದನ್ನ ಮಾಡಕತ್ತೀವಿ.
ಹಾ ತುಗಾ ವಿಜಯ್ ಮಾವ. ಹೌದು.
ಅವರು ಬ್ಯಾಡ ಅಂದದ್ದನ್ನ ಅಯ್ಯಪ್ಪ ಹೇಳು.
ಹಾ ಹೌದು, ಅದ್ರ ಕಡೆ ಯಾವಾಗ ಬರುತ್ತೆ?
ನಮ್ಮೂರ್ ಹಳೂರ್ರಿ.
ಹಾ, ಹೆಸರೆಲ್ಲ ಮುಖ್ಯ.
ಅಗರಕೇಡದವರು.
ಓಹೋ,
ಅಗರಕೇಡ ಗ್ರಾಮದ ನಮ್ಮ ಗದ್ದಿಗೆ ಪೂಜಾರಿಗಳು ಆಶೀರ್ವಾದ ರೂಪವಾಗಿ 51 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದು, 51. ಹೌದು.
ಅಂತ ಒಂದು ಗದ್ದಿಗೆ ಒಡೆಯರಿಗೆ ಗಂಗಲಿಂಗ ಮುತ್ಯ ಆಯುಷ್ಯ ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟ ಸದಾಕಾಲ ಕಾಪಾಡ್ಲಿ ಅಂತ ನಮ್ಮ ಸಂಘದ ವತಿಯಿಂದ ಬೇಡಿಕೊಂಡು 51 ರೂಪಾಯಿ ಕಲಾ ಕಾಣಿಕೆಯನ್ನ ಸ್ವೀಕಾರ ಮಾಡ್ತಾ ಇದ್ದೀವಿ.
ಹಾ ಹಾ, ಹೌದು.
ಇಲ್ಲಿ ಜ್ಞಾನಿಗಳನ್ನು ಮಾತನ್ನು ಹೇಳ್ತಾರ,
ಹಾ ಹಾ, ಏನಂತ ಹೇಳ್ತಾರಪ್ಪ ಗುರುಜಿಯವ್ರ?
ಶರೀರ ಎಂಬುದು ಶ್ರೀಶೈಲಗಿರಿಯ, ಸಿಟ್ಟ ಎಂಬುದು ಭೀಮನ ಕೊಳೆಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಪಾತಾಳ ಗಂಗಯ್ಯ.
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ.
ಹಾ, ಹೌದು.
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿ ಚಿತ್ತಿಟ್ಟ ಕೆಳಗೆ ಅಂತ ಹೇಳಿದ್ರು.
ಓ,
ಇಲ್ಲ, ಆಗಲೇಟೇನು ಬಂದಿಲ್ಲ, ಕಮ್ಮ ಆಗ್ತಾನ ಮತ್ ರಾಜ.
ಏನ್ ಕ್ಯಾನ್ಸರ್ ತೋರಿ ಕಮ್ಮಾಗೈತಿ.
ಆ ಬೋರ್ಡ್ ಮ್ಯಾಗ ಒಂದ್ ಏನಾರ ಮುಟ್ರಿ, ಬೋರ್ಡ್ ಮ್ಯಾಗ ಒಂದ್ ಏನಾರ ಮುಟ್ರಿ, ಎರಡು ಬೋರ್ಡ್ ಮ್ಯಾಗ ಅದ್ರ ಮ್ಯಾಗ ಕೂಡ ಮುಚ್ಚಿಬಿಡ್ರಿ. ಹಲೋ, ಮೋಹನ್ ಕಾಕ ಕಂಡೇಕಾರ ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥವ್ರು ಇವರಾದ್ರೂ ಕೂಡ ನಮ್ಮ ಸಂಘಕ್ಕ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕಟ್ಟಿದ್ದಾರೆ.
ಹಾ ಹಾ,
ಗುರು ಗಂಗಲಿಂಗ ಮುತ್ಯ ಬೀರಲಿಂಗೇಶ್ವರ ಏಳು ಮಕ್ಕಳ ತಾಯಿ ಆಯುಷ್ ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಸಂಘದ ವತಿಯಿಂದ ಬೇಡಿಕೊಂಡು 101 ರೂಪಾಯಿ ಕಲಾ ಕಾಣಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಹೌದು, ಹೌದ್ರಿಪ್ಪ, ಹೌದು.
ಇವತ್ತಿನ ದಿವಸ
ಹಾ, ಏನಾಗಿದ್ರಿಪ್ಪ ಗುರುಜಿಯವ್ರ? ಹಾ ಹಾ
ಗೋಪಾಲ, ಏಳು ಮಕ್ಕಳ ತಾಯಿದು ಇಲ್ಲಿ ಗುಡಿ ನಿರ್ಮಾಣದ,
ಹಾ, ಏನಿರ ಮಾಡಾಗಿದ್ದಲ್ರಿಪ್ಪ?
ಹೌದಾ?
ಹೌದು.
ಇದರಂತೆ ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಪಿಂಡಾಂಡ, ಹೌದು.
ಹೆಂಗ ಬ್ರಹ್ಮಾಂಡದು ಹಂಗ ಪಿಂಡಾಂಡದ, ಹೆಂಗ ಪಿಂಡಾಂಡದು ಹಂಗ
ಬ್ರಹ್ಮಾಂಡದ, ಹೌದು ಹೌದು.
ಅದ, ಹೌದಾ? ಪೃಥ್ವಿ ಅಪ ತೇಜ ವಾಯು ಪಂಚಮಹಾಭೂತದ.